ರಾಮನಾಥಪುರದ ಮಹಿಳಾ ಕಾಲೇಜಿನಲ್ಲಿ ಶರಣ ಸಾಹಿತ್ಯ ಪರಿಷತ್ತಿನ ದತ್ತಿ ಕಾರ್ಯಕ್ರಮ ಜರುಗಿತು. ಮಾಜಿ ಸಚಿವರು ಹಾಗೂ ಶಾಸಕರಾದ ಎ.ಮಂಜು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಭಾರತ ಸಂತರ ಹಾಗೂ ಶಿವಶರಣರ ನಾಡು ಎಂದು ಅವರು ಅಭಿಪ್ರಾಯಪಟ್ಟರು. ಶಿವಶರಣರ ವಚನಗಳು ಜೀವನಕ್ಕೆ ದೀಪದಂತೆ ಬೆಳಕು ನೀಡುತ್ತವೆ ಎಂದರು. ವಿದ್ಯೆಯ ಜೊತೆಗೆ ಕ್ರೀಡೆ, ಸಾಹಿತ್ಯ ಮತ್ತು ಸ್ವಚ್ಛತೆಗೆ ಮಹತ್ವ ನೀಡಬೇಕು ಎಂದು ಹೇಳಿದರು. ಶರಣೆ ತಾರಾ ಮತ್ತು ಎ. ಮಂಜುಗೌಡ ದತ್ತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಚನ ಕಂಠಪಾಠ ಮಾಡಿದ ವಿದ್ಯಾರ್ಥಿಗಳಿಗೆ ವಚನ ಪುಸ್ತಕ ವಿತರಿಸಲಾಯಿತು. ಸಾಹಿತಿ ಶರಣ ಸೀಬಹಳ್ಳಿ ಸೋಮಶೇಖರ್ 12ನೇ ಶತಮಾನದ ಶರಣರ ವಿಚಾರ ಧಾರೆಗಳನ್ನು ವಿವರಿಸಿದರು. ಶರಣ ಸಾಹಿತ್ಯ ಪರಿಷತ್ತಿನ ನಿರಂತರ ಚಟುವಟಿಕೆಗಳನ್ನು ಅವರು ಪ್ರಶಂಸಿಸಿದರು. ಕಾಲೇಜು ಆಡಳಿತ ಮಂಡಳಿ, ಶರಣ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ವರದಿ ಮಂಜು ಗಂಗೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ವಸ್ತ್ರ ಮಾಸಿದಡೆ ಮಡಿವಾಳಂಗಿಕ್ಕುವುದು, ಮನದ ಕೊಳೆಯ ತೊಳೆಯಬೇಕಾದಡೆ ಕೂಡಲ ಚನ್ನ ಸಂಗಯ್ಯನ ಶರಣರ ಅನುಭವ ಮಾಡುವುದು. ಸಮಯಾಚಾರ ಅವಸರವರಿತು ಸಮಯಾಚಾರವ ಮಾಡಬೇಕು, ಅವಸರವರಿತು ಸಮಯ ಭಕ್ತಿಯ ಮಾಡಬೇಕು, ಬಂದವಸರವ ತಪ್ಪಿಸಬಾರದು. ಕೂಡಲ ಚನ್ನ ಸಂಗಮ ದೇವ ಸಮಯಾಚಾರಕ್ಕೆ ಇದೇ ಯುಕ್ತಿ.
ಯಾವುದು ಅಂದ್ರೆ ವಿದ್ಯೆ ಮಾತ್ರ. ಆ ವಿದ್ಯೆ ಕಲ್ತ್ರೆ ಅದು ಯಾರು ಏನು ಮಾಡೋಕ್ಕಾಗಲ್ಲ. ಅದು ನಿಮ್ಮ ಹತ್ರನೇ ಇರ್ತದೆ, ನಮ್ಮ ಹತ್ರ ಇರ್ತದೆ. ನಾವು ಅದರಿಂದ ಪ್ರಾಸ್ಪರಸ್ ಆಗ್ಬೋದು. ಈಗ ಉದಾಹರಣೆಗೆ ಈ ಫಾತಿಮಾ ಅವರು ಈಗ ನಮ್ಮ ಟೀಚರ್ಸ್ ಕಲ್ಸ್ಕೊಟ್ರು ಮಾಡೋದು ಅಂತ ಹೇಳಿದ್ರು. We are proud. ನಾನಂತೂ I am so happy. ನಮ್ಮ ಕಾಲೇಜಿನಲ್ಲಿ ಈ ಸ್ಟೇಟ್ ಲೆವೆಲ್ಗೆ ಹೋಗಿರ್ತಕ್ಕಂಥದ್ದು, ಕಾಲೇಜಿಗೆ ಕೀರ್ತಿ ತಂದಿರ್ತಕ್ಕಂಥದ್ದು ಫಾತಿಮಾ ಅವ್ರಿಗೆ ನಾನು ಸೆಲ್ಯೂಟ್. ಇದು ಒಂದು ನಿಜವಾಗ್ಲೂ ಕೂಡ I am so happy. ನಮ್ಮ ಕಾಲೇಜಿನಲ್ಲಿ ಇಂಥ ವಿದ್ಯಾರ್ಥಿಗಳಿದ್ದಾರೆ. ಮತ್ತು ಜೊತೆಗೆ ಟೀಚರು ಕೂಡ ಅದೇ ಅವರು ಪಾಠವನ್ನು ಹೇಳ್ಕೊಟ್ಟು ಅವ್ರಿಗೆ ನರ್ಸ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಟ್ಯಾಲೆಂಟೆಡ್ ವಿದ್ಯಾರ್ಥಿಗಳು. ಆಳ್ವಾರ್ ನಿಡುಸೂರಿ ಮಾಡಿರ್ತಕ್ಕಂಥದ್ದಕ್ಕೆ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ರಾಜ್ಯದ ಜಾನಪದ ಲೋಕ ಇರ್ಬೋದು, ಆ ಮಲ್ಲಕಂಬ ಇರ್ಬೋದು, ಪ್ರತಿಯೊಂದು ಇಲ್ಲಿ ಯಾರು ಬಂದಿದ್ರು ಕೈ ಎತ್ತಿ ನೋಡೋಣ ಯಾರಾದ್ರೂ. ನನಗೆ ಗೊತ್ತಿರಂಗೆ ಯಾರೂ ಇಲ್ಲ. ಮಕ್ಕಳು ಕೇಳಿದ್ದು, ಮಕ್ಕಳು. ನೀವು ನೋಡಿದ್ರೆ ನೀವು you have been so happy. ಆಶ್ಚರ್ಯ ಆಗಿರೋದು ನಿಮಗೆ. ಮಾಡಿದ್ರೆ ಸ್ಕೂಲ್ನ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದೇ ಸ್ಟೇಜಲ್ಲಿ 150 ಜನ ಪರ್ಫಾರ್ಮ್ ಮಾಡಿ. ನಮ್ಮ ಹೋಬಳಿನಲ್ಲಿ, ನಮ್ಮೂರಿನಲ್ಲಿ ಒಂದು ಈ ಮಹಿಳಾ ಕಾಲೇಜ್ ಆಗ್ಬೇಕು ಅಂತೇಳಿ ನಾನು ಶಾಸಕನಾದಾಗ ಇಲ್ಲಿಗೆ ತರಬೇಕು. ಈ ಭಾಗದ ಹೆಣ್ಣು ಮಕ್ಕಳೆಲ್ಲ ಓದೋದಕ್ಕೆ ನಿಲ್ಲಿಸಿ SLC ಆದ ತಕ್ಷಣ ಅವರು 18 ವರ್ಷ, 19, 20 ವರ್ಷ ಆದ ತಕ್ಷಣ ಮದುವೆ ಮಾಡಿ ಕಳಿಸ್ಬಿಡ್ತಾ ಇದ್ರು. ವಿದ್ಯೆ ಅಲ್ಲಿಗೆ ಮೊಟಕಾಗ್ತಾ ಇತ್ತು. ಅದಾಗಬಾರ್ದು ಅಂತ ಹೇಳಿ ಈ ಭಾಗಕ್ಕೆ ವಿದ್ಯೆ ವಂಚಿತರಾಗಬಾರ್ದು ಹೆಣ್ಮಕ್ಳಿಗೆ ಅಂತೇಳಿ ನನ್ನ ಕನಸಿನ ಕಾಲೇಜಿದು. ಇವತ್ತು ಈ ಕಾಲೇಜು ಈ ಭಾಗದ ನಮ್ಮ ಹೆಣ್ಣು ಮಕ್ಕಳಿಗೆ ಒಂದು ವಿಶೇಷವಾಗಿ ಸೌಕರ್ಯ ಸಿಕ್ಕಿರ್ತಕ್ಕಂಥದ್ದು. ಜೊತೆಗೆ ಈ ಕಾಲೇಜಲ್ಲಿ ಓದೋರೆಲ್ಲರೂ ಕೂಡ ನಮಗೆ ಗೌರವನ ತಂದುಕೊಟ್ಟಿದ್ದೀರಿ. ಅದಕ್ಕೆ ಇಲ್ಲಿಂದ ಓದಿ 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 ಹೊರಗಡೆ ಹೋಗಿರ್ತಕ್ಕಂಥವ್ರಿಗೆ ನಿಮಗೆ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.